ತುಂಗ, ಎದುರಿಗೆ ನಾನು ಬಂದಿರುವಾಗ ಭಯ ಎಂದು ಬಾಯಿಲೆ ಮಾತನಾಡಬೇಡ. ನಿನಗೀಗ ಗಂಡನು ನಾನೇ, ನಿನಗ ಮಿಂಡನು ನಾನೇ, ನಿನ್ನ ಬಿಗಿದಪ್ಪವನು ನಾನೇ. ಯಾಕಂದರೆ ನಿಮ್ಮವರ ಸತ್ತು ಹೋದ ಸುದ್ದಿ ನಿನಗೆ ಗೊತ್ತಿಲ್ಲವೇ?
ಸುಳ್ಳು, ನೀನಾಡುತ್ತಿರುವ ಮಾತುಗಳೆಲ್ಲ ಸುಳ್ಳು. ನನ್ನನ್ನು ನಿನ್ನ ಸ್ವಂತ ಮಾಡ್ಕೋಬೇಕು ಅಂತ ನೀನ್ ಈ ರೀತಿ ಮಾತಾಡ್ತಾ ಇದೀಯ. ಆದ್ರೆ ಯುದ್ಧಕ್ಕೆ ಹೋಗಿರುವ ನನ್ನ ಗಂಡ ಸೋತು ಸತ್ತು ಬಂದದ್ದು ಚರಿತ್ರೆಲೇ ಇಲ್ಲ. ಅದು ನಮ್ಮ ಸಂಪ್ರದಾಯವೂ ಅಲ್ಲ.
ಸಂಪ್ರದಾಯ ಗಂಡನ ಮೆಲ್ಲ ಮೆಲ್ಲನ ಮಗಳೇ, ಅದೇ ಧರ್ಮರಾಯ ಬಂದುಬಿಟ್ಟು ದುಡಿಯಲಿ ಹೋದಾಗ ಶೇಖರಿ ಅಂತ ಗಂಡನ ಕರೆಸಿಕೊಂಡು ಬಂದು ಕಳ್ಳರಂತ ಕಾಡ್ತಾನೆ ನಡೆಸುವ ನಿಮ್ಮಂತ ಬಂಡರಂಡನೆಷ್ಟಿಲ್ಲ ಇಂದಿದ್ದ ಗ್ರಾಮದ ಪ್ರದೇಶದಲ್ಲಿ.
ಮುಚ್ಚೋ ಬಾಯಿ. ಈ ನಿನ್ನ ಆಸೆಯನ್ನ ತೀರ್ಸ್ಕೊಳ್ಳೋದಕ್ಕೆ ನನ್ನ ಮೈ ಮುಟ್ಟೋದಕ್ಕೆ ಬಂದಿದ್ಯಾ? ಆದ್ರೆ ನನ್ನ ಮಗ ಪರಶುರಾಮ ಬಂದು ನಿನ್ನ ಕೊಂದು ಹಾಕ್ತಾನೆ ಜೋಕೆ.
ಪರಶುರಾಮ, ನಿನ್ನ ಕಂದ ಇಲ್ಲಿ ಬಂದರೆ ತಂದೆ ಹಾಕಿಬಿಡ ನಾನು ಪ್ರಾಣ. ನಿನಗೆ ಈಗ ಆಗುತ್ತದೆ ನನ್ನ ಕಾಮದ ಮರಿಯನ್ನ. ಎಲೆ ಅಲ್ಲದ ನನ್ನನ್ನು ಕೈ ಬಿಟ್ಟರೆ ಸರಿ, ಇಲ್ಲ ಎಲ್ಲರಿಗಿಲ್ಲಂದರೆ ನಿನ್ನ ಎಲ್ಲದು ಪ್ರಾಣರು.
ಗೌಡ, ತಂದೆಗೆ ಹುಟ್ಟಿದ ಮಗ ನೀನಾಗಿದ್ದರೆ ಕೈಯಲ್ಲಿದ್ದ ಪಿಸ್ತಲನ್ನು ನೆಲಕ್ಕೆ ಒಗೆದು ದಡ್ಡ ಹೊಡೆದು ಮಾತನಾಡಲೇ ದಡ್ಡ ನನ್ನ ಮಗನೇ.
ಎಲೇ ಸಣ್ಣ ನನ್ನ ಮಗನೇ, ಗಂಡು ಮಗ ನೀನಾಗಿದ್ದರೆ ಬಿಡಿಸಿಕೊಂಡಾಗಲೇ ನಿನ್ನ ಎಲ್ಲದಿನ
ಈಗೇನು ಮಾಡ್ಲಿ? ಇವನ ಕತ್ತಿಸಿ ಕೊಂದು ಬಿಡ, ಇಲ್ಲ ಇವನ ಪ್ರಾಣ ಉಳಿಸಿಕೊಳ್ಳ.
ನೋಡಿ, ನನಗೆ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ಆದ್ರೆ ಸಾಯೋದಕ್ಕಿಂತ ಮುಂಚೆ ನಿಮ್ಮ ಕಣ್ಣೆದುರುಗಡೆ ನಾನು ಮುತ್ತೈದೆಯಾಗಿ ಸಾಯ್ತೀನಿ. ಆದ್ರೆ ನಾನು ಸಾಯೋ ಮುನ್ನ ಈ ಪಾಪಿಯ ಕೈ ಕಾಲುಗಳನ್ನ ಮುರಿದು ಹಾಕ್ರಿ.
ಮೊರಗ ಹತ್ತಾರ ಅವನನ್ನು ಸುಟ್ಟು ನಿಂತಿರುವ ಇದೊಂದು ದೊಡ್ಡ ಕಾಡ ಮುರುಗ.
ಎಲೆ ಅನ್ನದಾತ, ಗಂಡು ಮಗ ನೀನಾಗಿದ್ದರೆ ಉಳಿದುಕೊಂಡಾಗ ನಿನ್ನ ಹೆಂಡತಿನ ನಿನ್ನ ಹೆಂಡತಿ ಕೆಂಪು ಕಲ್ಲಕ್ಕೆ ಕೊಲ್ಲ ಕೊಡುವ ರುದ್ರಗಳ ಆರಂಭ. ಆಮೇಲೆ ನಿನ್ನ ಸಾವಿಗೆ ಸಮಾರಂಭ, ನನ್ನ ನಾಟಕ ನಾಡಲಿಕ್ಕೆ ಪ್ರಾರಂಭ.
ಮಗು ಪರಶುರಾಮ, ಬೇಡಪ್ಪ, ಇದು ನನ್ನ ಬೇಟೆ. ಇಂಥ ಷಂಡನನ್ನ ನಮ್ಮ ವಂಶದಲ್ಲಿರುವ ಗಂಡಸರು ಕೊಲೆ ಮಾಡಬಾರ್ದು. ಅಂದು ತಾಯಾಗಿ ಇವನಿಗೆ ಜೀವದಾನ ಮಾಡಿದ್ದೆ. ಇಂದು ನಾನು ಇವನ ಮೃತ್ಯು ದೇವತೆಯಾಗಿ ಇವನ ಪ್ರಾಣವನ್ನೇ ತೆಗೆಯುತ್ತೇನೆ.
ನಿಲ್ಸು ಒಂದ್ ನಿಮಿಷ. ನೋಡು, ಮೊದಲು ಪಿಸ್ತೂಲನ್ನು ಕೆಳಗೆ ಹಾಕು. ನೀನ್ ಈ ರೀತಿ ಅಪರಾಧಿ ಆಗ್ಬೇಡ.
ಭದ್ರಾ, ನೀನು?
ಭದ್ರ, ನೀನು?
ಎಸ್, ನಾನು C I D officer Bhadra ಅಂತೇಳಿ. P C, you under arrest.
ಕೈಯಲ್ಲಿ ಪಿಸ್ತೂಲ್ ಬಿಟ್ಟು ನನ್ನನ್ನು ಅರೆಸ್ಟ್ ಮಾಡಿದ್ರಲ್ಲ, ಏನಿದು ಸಾಕ್ಷಿ?
ಸಾಕ್ಷಿ ಬರ್ತಾ ಇದೆ, ಅದೇನಂತ ಸಾಕ್ಷಿ ತೋರಿಸಲು ನಿಮಗೆ ಟೈಮ್ ಬಾಕಿ.
ಇವನು ಮೇಡಮ್, ಶಿವಜನನ್ನು ಶಿವಾಜನನ್ನು ಕೊಲೆ ಮಾಡಿಸಿದ ಅವನ ಎಲ್ಲಿ ಎಲ್ಲಿ ಆದರೆ ಓಡೋದಂತ ಹೇಳಿ ಮನೆ.
ನೋಡಿ, ಮಧ್ಯರಾತ್ರಿಯಲ್ಲಿ ಒಂಟಿಯಾಗಿ ಹೋಗುತ್ತಿರುವಾಗ ಇವನನ್ನು ಕಸ್ಟಡಿಯಲ್ಲಿ ಹಾಕಿ ಇವನು ಮಾತನಾಡ್ತಿಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೇನೆ.
ಅಣ್ಣ, ಮಾವನವ್ರನ್ನ ಜಮೀನಿ ಕೊಟ್ಟು ಬಿಡಿಸಿಕೊಂಡು ಬಂದ ಬಿಟ್ಟೆ.
ಇದೇನ ಬೇಟೆ ಅಡಿಗೆ ಮನೆಯಲ್ಲಿ ಸಿಗಬಿದ್ದು ಒದ್ದಾಡಕತ್ತಿದೆಯಲ್ಲ?
ಸೇಡಿ ಭದ್ರವರೇ, ನನ್ನನ್ನು ಕ್ಷಮಿಸಿ ಬಿಡಿ. ನಾನು ಕಳ್ಳರ ಗ್ಯಾಂಗಿನಲ್ಲಿ ಹುಟ್ಟಿದ ಇದೊಂದು ದೊಡ್ಡ ಕಾಡಮುರುಗ, ಆರಾಮಕೋರ. ಹಣದಾಸಕ್ಕಾಗಿ ಮನೆ ಮಾಲೀಕನನ್ನು ಕೊಂದಿ ಅವನ ಆಸ್ತಿ ಸಿರಿ ಸಂಪತ್ತನ್ನು ಒಡೆದುಕೊಂಡು ಈ ಊರಲ್ಲಿ ದೊಡ್ಡ ಗೌಡ ಆಗಿ ಮೆರೆಯುತ್ತಿರುವ ನಾನು ಆಮೇಲೆ ಇವರ ತಂದೆ ಶಿವಜ್ಜನನ್ನು ಕೊಲೆ ಮಾಡಿಸಿ ಮತ್ತೆ ಬೇರೆ ಯಾರಲ್ಲ, ನಮ್ಮ ತಂದೆ ಸತ್ಯವಂತರು.
ಲೇ ಗೌಡ,
ಏ, ಮಧ್ಯದಲ್ಲಿ ಬಾಯಿ ಹಾಕಿ ಎಲ್ಲ ಹಾಳು ಮಾಡ್ಬೇಡ. ಅವನು ಹೇಳಿದ್ದಾನೆ, ಹೇಳಲಿ ಬಿಡು, ನೀನ್ ಹೇಳು.
ಆಮೇಲೆ ಅವನ ಮಕ್ಕಳ ಬೇರೆ ಯಾರಲ್ಲ, ಇಲ್ಲಿ ನಿಂತಿರೋರು ಅನ್ನದಾತ ಕದಂಬ, ಇಲ್ಲಿ ನಿಂತಿರೋ ನಿನ್ನ ಅಕ್ಕ ತುಂಗ, ನೀನೇ ಭದ್ರ.
ಸಿ ಎ ಡಿ ಭದ್ರ ಅವರೇ, ಕರ್ಮ ಧರ್ಮ ತುಂಬಿದ ಈ ಮನೆಯಲ್ಲಿ ಕರ್ಮ ತುಂಬಿದ ಇವನನ್ನು ಬಹಳಷ್ಟು ನಿಲ್ಲಿಸಿ ಮಾತನಾಡಬಾರದು. ಮೊದಲು ಇವನನ್ನು ಎಳೆದುಕೊಂಡು ನಡೆಯಿರಿ.
ಹೌದು, ಇವನು ಮಾಡಿರೋ ಕೆಲಸಕ್ಕೆ ಇವನು ಇಲ್ಲಿರಬಾರ್ದು. ಇವನು ಜೈಲಿನಲ್ಲಿ ಮುದ್ದೆ ಮುರಿಯಬೇಕು. ಬಾ, ಈಗಲೇ ನಿನಗೆ ಜೈಲಿನಲ್ಲಿ ಹಾಕಿ ಸಾಯೋವರೆಗೂ ಜೀವದ ಶಿಕ್ಷೆ ಕೊಡುತ್ತೇನೆ, ನಡೆ. ಪಿ ಸಿ ಕರ್ಕೊಂಡು ಹೋಗ್ರಿ.
ಸಿ ಎ ಡಿ ಭದ್ರ ಅವರೇ, ನೀವು ಈ ಊರಿಗೆ ಕಾಲಿಟ್ಟು ಈ ನನ್ನ ಮನೆಗೆ ಸೊಸೆಯಾಗಿ ಬಂದು ಈ ಅನ್ನದಾತನಿಗೆ ಆದ ಅನ್ಯಾಯಕ್ಕೆ ನ್ಯಾಯ ದೊರಕಿಸಿ ಭಾರತದ ಬಹದ್ದೂರ ನಾರೆ ಎಂದು ಹೆಸರು ಪಡೆದುಕೊಂಡಿರುವ ನಿಮ್ಮನ್ನು ನನ್ನ ಮನೆಯ ಸೊಸೆ ಎಂದು ಹೇಳಿಕೊಳ್ಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಆಗಿರುತ್ತದೆ.
ನಿನ್ನ ಸೊಸೆಯ ನಮ್ಮೆಲ್ಲರನ್ನು ಬಿಟ್ಟು ಹೋತಳೆಂದು ನಾವು ನನ್ನ ಮನಸ್ಸಿಗೆ ನೋವಾಗುತ್ತದೆ. ಟೈಮ್ ಆಗಿದೆ.
ನೋಡಿ ಮಾವನವರೇ, ನಾನು ಕೂಡ ನಿಮಗೆ ಸಾಕಷ್ಟು ನೋವನ್ನು ಕೊಟ್ಟಿದ್ದೇನೆ. ಆದ್ರೆ ನಮ್ಮ ಮೂವರಲ್ಲಿ ಸಹನೆ ನಾವು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ಇನ್ನು ಮುಂದೆ ಈ ನಮ್ಮ ಸಂಸಾರದಲ್ಲಿ ಯಾವುದೇ ತಪ್ಪುಗಳನ್ನು ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು ಅಲ್ವಾ ಮಾವನವರೇ?
ನೋಡ್ರಿ, ಈ ಕೇಸು ಮುಂದೆ ಹೋಗದಂತೆ ಇಲ್ಲೇ ಮುಚ್ಚಿ ಹಾಕಿ ಬಿಡೋಣ.
ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ, ಶ್ರೀ ದುರ್ಗಾ ದೇವಿ ಮಹಾರಾಜ್.
ಮಾತರಂ.
ಜಯ ಜಯ ಗುರುವರ ಕರುಣ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧು ಕಲಾ ಸಿಂಧು ದೀನಬಂಧು ಕಲಾ ಸಿಂಧು ಸರ್ವವಾಸ ಗುರುಪುಟ್ಟರಾಜ.